ಸ್ನೇಹಿತರೆ, ನಮ್ಮ ಭೂಮಿಯಿಂದ ಸುಮಾರು 4000 ವರ್ಷಗಳ ಹಿಂದೆ ಕಣ್ಮರೆಯಾಗಿದ್ದಂತಹ ನಮ್ಮ ಭೂಮಿಯ ಜೀವ ನದಿ ಸರಸ್ವತಿ ಗುಪ್ತಗಾಮಿನಿ ಈಗ ಮತ್ತೆ ಸುದ್ದಿಯಲ್ಲಿದೆ. ಅದಕ್ಕೆ ಕಾರಣ ಏನು ಅಂತ ಅಂದರೆ, ರಾಜಸ್ಥಾನದಲ್ಲಿ ಒಂದು ಕೊಳವೆ ಬಾವಿಗೆ ಅಂದರೆ ಬೋರ್ವೆಲನ್ನು ಅಗಿಯುವಂತಹ ಸಂದರ್ಭದಲ್ಲಿ ಏನಾಗಿದೆ ಅಂತ ಅಂದರೆ, ಪುರಾಣ ಹಾಗೆ ಇತಿಹಾಸಗಳಲ್ಲಿ ಗಂಗಾ ನದಿಗಿರುವಂತಹ ಪ್ರಾಮುಖ್ಯತೆಯಷ್ಟೇ ಸರಸ್ವತಿ ನದಿಗೂ ಇದೆ. ಆದರೆ ರಾಜಸ್ಥಾನದ ಜೈಸಲ್ಮೇರ್ನ ಮರುಭೂಮಿಯಲ್ಲಿ ಒಂದು ವಿಸ್ಮಯ ನಡೆದಿದೆ. ಕೊಳವೆ ಬಾವಿ ತೆಗೆಯುವಂತಹ ವೇಳೆ ಜೈಸಲ್ಮೇರ್ನ ಮರುಭೂಮಿಯಲ್ಲಿ ನೀರು ಇದ್ದಕ್ಕಿದ್ದಂತೆ ಉಕ್ಕಿ ಹರಿಲಿಕ್ಕೆ ಪ್ರಾರಂಭಿಸಿದೆ. ಆದರೆ ಕೊಳವೆ ಬಾವಿ ತೆಗೆಯುವ ವೇಳೆ ನೀರು ಉಕ್ಕಿ ಹರಿಯೋದು ಸಾಮಾನ್ಯವಾದ ವಿಷಯ ಅಲ್ವಾ ಅಂತ ನೀವು ಅಂದ್ಕೊಳ್ಬಹುದು. ಹೌದು, ಸಾಮಾನ್ಯ. ಆದರೆ ಈ ಘಟನೆ ಯಾಕೆ ಇಷ್ಟು ಮಹತ್ವವನ್ನು ಪಟ್ಕೊಂಡಿದೆ ಅಂತ ಅಂದರೆ, ಈ ಪ್ರದೇಶದಲ್ಲಿ ಪ್ರಾಚೀನ ನದಿ ಸರಸ್ವತಿ ಭೂಮಿಯ ಕೆಳಗೆ ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ ಎಂಬ ಪ್ರತೀತಿ ಇರುವ ಕಾರಣಕ್ಕೆ ಇದು ಬಹಳ ಮಹತ್ವವನ್ನು ಪಟ್ಕೊಂಡಿದೆ. ಮೊನ್ನೆ ಮೋಹನ್ಗಢದ ಕಾಲುವೆ ಪ್ರದೇಶದ ಚಾಕ್ 27 BD ಬಳಿ ಕಾರ್ಮಿಕರು ಕೊಳವೆ ಬಾವಿಯನ್ನು ಕೊರಿತಾ ಇದ್ದಾಗ 850 ಅಡಿ ಆಳದಲ್ಲಿ ನೀರು ಮತ್ತು ಅನಿಲ ಒಟ್ಟಿಗೆ ನೆಲದಿಂದ ಹೊರಗೆ ಬಂದು ಅಪಾಯಕಾರಿ ಪರಿಸ್ಥಿತಿಯನ್ನು ಸೃಷ್ಟಿಸಿತು. ಪ್ರವಾಹದಂತೆ ಉಕ್ಕಿದ ನೀರಿನ ಹರಿವು ಸ್ವಲ್ಪ ಹೊತ್ತಿನಲ್ಲೇ ಅಕ್ಕಪಕ್ಕದಲ್ಲಿದ್ದಂತಹ ಹೊಲೆಗಳಲ್ಲಿ ತುಂಬಿಕೊಂಡಿದೆ. ಇನ್ನು ಬೋರ್ವೆಲ್ ಕೊರೆಯಲು ಬಂದಿದ್ದಂತಹ ಟ್ರಕ್ ಸೇರಿದಂತೆ ಯಂತ್ರೋಪಕರಣಗಳು ಕೂಡ ಏರ್ತಾ ಇರುವ ನೀರಿನ ಪ್ರವಾಹದಲ್ಲಿ ಸಿಲುಕೊಂಡಿದ್ವು. ಕೆಲವೇ ಕ್ಷಣಗಳಲ್ಲಿ ನೀರಿನ ಮಟ್ಟ ಏರ್ತಲೇ ಇದ್ದಿದ್ರಿಂದ ಆ ಪ್ರದೇಶ ತುಂಬಿದ ಕೊಳದಂತೆ ಕಾಣಿಸ್ತು. ಈ ಘಟನೆ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾ ಇದೆ. ಇನ್ನು ಅನೇಕರು ಗುಪ್ತಗಾಮಿನಿಯಾಗಿ ಹರಿತಾ ಇರುವ ಸರಸ್ವತಿ ಮೇಲಕ್ಕೆ ಬಂದಿದ್ದಾಳೆ ಅಂತ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಪ್ರದೇಶ ಹಿಂದೆ ಪ್ರಾಚೀನ ನದಿ ಸರಸ್ವತಿ ಹರಿತಾ ಇದ್ದ ಜಾಗವಾಗಿರುವ ಕಾರಣ ಜನರಲ್ಲಿ ಈ ಒಂದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದರೆ ಈ ಘಟನೆ ನಡೆದ ಸ್ಥಳದಲ್ಲಿ 24 ಗಂಟೆ ಕಳೆದರೂ ಕೂಡ ನೀರಿನ ಒಂದು ಪ್ರವಹಿಸುವಿಕೆ ಕಡಿಮೆಯಾಗದೆ ಹಾಗೆ ಇರುವ ಕಾರಣ ಸಾರ್ವಜನಿಕರ ಸುರಕ್ಷತೆಯ ದೃಷ್ಟಿಯಿಂದ ಅವರನ್ನ ಸ್ವಲ್ಪ ಈ ಸ್ಥಳದಿಂದ ದೂರ ಇರಿ ಅಂತ ಹೇಳಲಾಗಿದೆ. ಆದರೆ ಇದರಿಂದ ಯಾವುದೇ ರೀತಿಯಾದಂತಹ ಅಪಾಯ ಉಂಟಾಗಲ್ಲ ಅಂತಲೂ ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಋಗ್ವೇದ ಹಾಗೂ ಮಹಾಭಾರತದಲ್ಲಿ ಉಲ್ಲೇಖವಾಗಿರುವಂತಹ ಸರಸ್ವತಿ ನದಿ ಸುಮಾರು 4000 ವರ್ಷಗಳ ಹಿಂದೆ ಜೀವಂತವಾಗಿತ್ತು ಅಂತ ಹೇಳಲಾಗಿದೆ. ಈ ನದಿ ಹಿಮಾಲಯದಲ್ಲಿ ಹುಟ್ಟಿ ಈಗಿನ ಹರಿಯಾಣ, ಪಂಜಾಬ್, ರಾಜಸ್ಥಾನ, ಪಾಕಿಸ್ತಾನದ ಕೆಲವು ಭಾಗ ಹಾಗೂ ಗುಜರಾತ್ ಮೂಲಕ ಅರಬ್ಬಿ ಸಮುದ್ರವನ್ನು ಸೇರ್ತಾ ಇತ್ತು ಅಂತ ಹೇಳಿ ನಂಬಲಾಗುತ್ತೆ. ಹೆಚ್ಚು ಕಡಿಮೆ 1500 ಕಿಲೋಮೀಟರ್ನಷ್ಟು ದೀರ್ಘವಾಗಿ ಈ ನದಿ ಹರಿತಾ ಇತ್ತು ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಇದೀಗ ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಂತಹ ಸರಸ್ವತಿ ನದಿಯೇ ಮೇಲಕ್ಕೆ ಎದ್ದು ಬಂದಿದ್ದಾಳೆ ಅನ್ನುವಂಥದ್ದು ಜನರ ನಂಬಿಕೆ. ಒಂದು ರೀತಿಯಲ್ಲಿ ಮರಳುಗಾಡಿನಲ್ಲಿ ಈ ರೀತಿ ನೀರು ಮೇಲಕ್ಕೆ ಚಿಮ್ಮಿ ಸುತ್ತಮುತ್ತಲಿನ ಹೊಲಗಳಿಗೂ ಕೂಡ ತುಂಬಿಕೊಂಡಿರೋದು ಒಂದು ರೀತಿಯಲ್ಲಿ ಆಶ್ಚರ್ಯವೇ ಸರಿ.